Welcome and welcome back to my YouTube channel. ನಾನು ನಿಮ್ಮ ಸುಷ್ಮಾ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಬಂದು ನೀವು ನಿಮ್ಮ ಪರ್ಸನ್ಗೆ ವೆಯ್ಟ್ ಮಾಡಬೇಕಾ ಅಥವಾ ಮೂವ್ ಆನ್ ಆಗಬೇಕಾ? So you should wait or you should move on. So ಈ ಥರ ಒಂದು ಗೊಂದಲ ಅಥವಾ ಕನ್ಫ್ಯೂಷನ್ ಇದ್ದರೆ ಈ ಒಂದು ರೀಡಿಂಗ್ ನಿಮ್ಮದಾಗಿರುತ್ತೆ. ಸೊ ಈ ಒಂದು ರಿಲೇಷನ್ಶಿಪ್ ಯಾವ ಥರ ಇರುತ್ತೆ ಅನ್ನೋದು ಏನಾದರೂ ಡೌಟ್ ಇದ್ದರೆ ಈ ನೀವು ಈ ಒಂದು ರೀಡಿಂಗ್ನ ನೋಡಬಹುದು. ಇದೊಂದು general reading, ನಿಮಗೆ resonate ಆದರೆ ನೀವು ತೊಗೊಳ್ಳಿ ಅಥವಾ ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ಗೆ ಈ ಒಂದು ರೀಡಿಂಗ್ನ ನೀವು ನೋಡಬಹುದು. ಸೊ ನಾನು ಶಫಲ್ ಮಾಡಬೇಕಾದ್ರೆ ನೀವು ಆ ವ್ಯಕ್ತಿನ ನೆನಪಿಸ್ಕೊಳ್ತಾ ಇರಿ, ಸೊ that ನನಗೆ ಈಸಿಯಾಗಿ ಅವರ ಎನರ್ಜಿ ಕನೆಕ್ಟ್ ಆಗುತ್ತೆ, ಅವರ ಫೀಲಿಂಗ್ಸ್ ಏನು ಅಥವಾ ಈ ರಿಲೇಷನ್ಶಿಪ್ ಏನಾಗ್ತಿದೆ ಅನ್ನೋದು ನನಗೆ ಈಸಿಯಾಗಿ ಅರ್ಥ ಆಗುವಂಥದ್ದು. ಫಸ್ಟೇ ಟೆನ್ ಆಫ್ ವಾಂಡ್ಸ್ ಬಂದಿದೆ, ನೈನ್ ಆಫ್ ಕಪ್ಸ್ ಬಂದಿರುವಂಥದ್ದು, ಫೋರ್ ಆಫ್ ಸ್ವಾಟ್ಸ್ ಅಂತ. ಈ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಟೆನ್ ಆಫ್ ವಾಂಡ್ಸ್ ಅಂತ ಅಂದರೆ ನೀವು ತುಂಬಾ ಸ್ಟ್ರೆಸ್ ಆಗ್ತಿದ್ದೀರಾ. ಈ ರಿಲೇಷನ್ಶಿಪ್ ಏನಾಗ್ತಿದೆ, ಇವ್ರು ನಿಜವಾಗ್ಲೂ ನನ್ನ ಲೈಫಲ್ಲಿ ಇರ್ತಾರಾ ಇಲ್ಲ ಹೋಗ್ತಾರಾ, ಈ ವ್ಯಕ್ತಿಗಾಗಿ ನಾನು ಕಾಯಬೇಕಾ ಬೇಡವಾ ಅನ್ನುವಂಥದ್ದು ಒಂದು ಗೊಂದಲ ಇದೆ, ಒಂದು ಡೌಟ್ ಇದೆ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಸೊ ಕಂಪ್ಲೀಟಾಗಿ ಸ್ಟ್ರೆಸ್ ಆಗಿದ್ದೀರಾ, ಫ್ರಸ್ಟ್ರೇಟ್ ಆಗ್ತಿದ್ದೀರಾ, ಮನೆಯವ್ರ ಹತ್ರನೂ ನಿಮ್ಗೆ ಹೇಳ್ಕೊಳಕ್ಕಾಗ್ತಾ ಇಲ್ಲ, ನೀವು ಯಾರ ಹತ್ರನೂ ಏನೂ ಕೂಡ ಹೇಳ್ಕೊಳ್ಳೋ ಪರಿಸ್ಥಿತಿಯಲ್ಲೂ ಕೂಡ ನೀವಿಲ್ಲ. ಯಾರ ಹತ್ರ ಆದರೂ ಏನಾದರೂ ಹೇಳ್ಕೊಂಡ್ರೆ ಅವರು ನಿಮಗೆ ಹೆಲ್ಪ್ ಮಾಡಲ್ಲ ಅನ್ನೋ ಒಂದು ನಿಮಗೆ, ಅಥವಾ ನಿಮ್ಮ ಬಗ್ಗೆ ಏನಾದರೂ ಅಂದ್ಕೊಳ್ತಾರೆ ಅನ್ನೋ ಒಂದು ಭಯ ಕೂಡ ನಿಮಗೆ. ಸೊ ಸೀಕ್ರೆಟ್ ಅನ್ನೋ ಅಂಥದ್ದನ್ನು ಮೇಂಟೈನ್ ಮಾಡ್ತಿದ್ದೀರಾ, ನೀವು ಒಬ್ಬರೇ ಆ ಒಂದು ಹೊರೆನ ಹೊರ್ತಾ ಇದ್ದೀರಾ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ ಅಂತ ಗೊತ್ತಾಗ್ತಿದೆ. ನೈನ್ ಆಫ್ ಕಪ್ಸ್ ಅಂತ ಅಂದರೆ ನೀವು ಈ ವ್ಯಕ್ತಿಗೆ ತುಂಬಾ ಪ್ರೀತಿ ಅನ್ನೋದನ್ನು ಕೊಟ್ಟಿದ್ರಿ. ಅವರು ನಿಮ್ಮ ಒಂದು ಲೈಫಲ್ಲಿದ್ದರೆ ನಿಮಗೆ ಜಗತ್ತಲ್ಲಿ ಎಲ್ಲನೂ ಇದೆ ಅನ್ನೋ ಒಂದು ಭಾವನೆ ನಿಮ್ಗಿರ್ತಿತ್ತು. ನಿಮ್ಮ ಒಂದು ಕರೆಂಟ್ ಫೀಲಿಂಗ್ ಅಥವಾ ನಿಮಗೆ ಇದ್ದಂತಹ ಫೀಲಿಂಗ್ ಏನು ಅಂದರೆ, ಆ ವ್ಯಕ್ತಿ ನನ್ನವರು, ಅವ್ರು ನನ್ನ ಜೊತೆ ಇದ್ದರೆ ನಾನು ತುಂಬ ಖುಷಿಯಾಗಿರ್ತೀನಿ, ಅವರು ನನ್ನ ಒಂದು ವಿಶ್ ಫುಲ್ಫಿಲ್ಮೆಂಟ್ ಅನ್ನೋ ಒಂದು ಫೀಲಿಂಗ್ ಇತ್ತು ನಿಮಗೆ. ಈ ವ್ಯಕ್ತಿ ನನ್ನ ಜೊತೆ ಇದ್ದರೆ ನನ್ನ ಜೀವನ ತುಂಬಾ ಖುಷಿಯಾಗಿರುತ್ತೆ, ನಾನು ತುಂಬ ಸಂತೋಷವಾಗಿರ್ತೀನಿ, ನಾನು ನೆಮ್ಮದಿ ಅನ್ನುವಂಥದ್ದು ಇರುತ್ತೆ. ಯಾಕೆ ಅಂತ ಅಂದರೆ ನೀವು ಅಷ್ಟು ಪ್ರೀತಿನ ಅವ್ರಿಗೆ ಕೊಡ್ತಾ ಇದ್ರಿ. ಆ ಪ್ರೀತಿಯಲ್ಲಿ ಒಂದು ನಿಸ್ವಾರ್ಥತೆ ಇತ್ತು, ಸೆಲ್ಫ್ಲೆಸ್ ಲವ್ ಅಂತ ಹೇಳ್ತೀವಲ್ಲ ಆ ಥರ. ನೀವು ಅವರಿಂದ ಏನೂ ಎಕ್ಸ್ಪೆಕ್ಟ್ ಮಾಡ್ತಿರ್ಲಿಲ್ಲ, ಒಂದು ಪ್ರೀತಿ ಅನ್ನೋದನ್ನು ಮಾತ್ರನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ. ನೀವು ಅದೇ ಪ್ರೀತಿನ ಅವ್ರಿಗೆ ನೀವು ಕೊಡ್ತಾ ಇದ್ರಿ. ಬಟ್ ಇಲ್ಲಿ ನೋಡಿದ್ರೆ ಫೋರ್ ಆಫ್ ಸ್ವಾಟ್ಸ್ ಅಂತ ಇದೆ. ಆದರೆ ಈಗ ಪ್ರೆಸೆಂಟ್ ಸಿಚುವೇಶನಲ್ಲಿ ನೀವು ಈ ವ್ಯಕ್ತಿಯಿಂದ ದೂರ ಆಗಿದ್ದೀರಾ, ಅಥವಾ ಈ ವ್ಯಕ್ತಿ ನಿಮ್ಮ ಹತ್ರ ಏನೋ ಹೇಳಿಲ್ಲ, ಅವ್ರು ನಿಮ್ಮಿಂದ ಏನೋ ಮುಚ್ಚಿಟ್ಟಿದ್ದಾರೆ, ಅದು ನಿಮ್ಗೇನೋ ಕಾಡ್ತಾ ಇದೆ, ಬೇಜಾರಾಗ್ತಾ ಇದೆ. ಈ ಪರ್ಸನ್ನಿಂದ ನಿಮಗೆ ಒಂದು ಏನೋ ಪೇಯ್ನ್, ಹರ್ಟ್ ಅಥವಾ ಅವರಿಂದ ನಿಮಗೆ ತುಂಬ ದುಃಖ ಅನ್ನುವಂಥದ್ದು ಕಾಣಿಸ್ತಾ ಇರುವಂಥದ್ದು ಇಲ್ಲಿ. ಸೊ ಈ ಪರ್ಸನ್ನು ನಿಮ್ಮ ಹತ್ರ ಏನೋ ಒಂದು ಶೇರ್ ಮಾಡಿಲ್ಲ, ಅಥವಾ ನಿಮಗೆ ಗೊತ್ತಾಗಿದೆ ಏನೋ ಒಂದು ಅವ್ರ ಜೀವನದಲ್ಲಿ ಆಗಿರೋದು, ಆದರೆ ಈ ವ್ಯಕ್ತಿಯಿಂದ ನೀವು ಒಂದು ದುಃಖ, ಬೇಜಾರು ಅನ್ನೋದನ್ನು ಅನುಭವಿಸ್ತಿದ್ದೀರಾ. ಕೆಲವೊಬ್ಬರು ಡಿಪ್ರೆಷನ್ಗೆ ಹೋಗಿದ್ದೀರಾ, ಕೆಲವೊಬ್ಬರು ಸೂಸೈಡ್ಗೂ ಕೂಡ ಟ್ರೈ ಮಾಡಿದ್ದೀರಾ, ಕೆಲವೊಬ್ಬರು ಈ ಒಂದು ರಿಜೆಕ್ಷನ್ ಅಥವಾ ಒಂದು ಡಿಸಪಾಯಿಂಟ್ಮೆಂಟ್ನ ತೊಗೊಳೋದಕ್ಕೆ ರೆಡಿಯಾಗೇ ಇಲ್ಲದೇನೆ ತುಂಬಾ ಬೇಸತ್ತಿದ್ದೀರಾ ಅನ್ನುವಂಥದ್ದು ಕಾಣಿಸ್ತಾ ಇರುವಂಥದ್ದು ಈ ಒಂದು ರಿಲೇಷನ್ಶಿಪ್ಪಲ್ಲಿ. ಸೊ ನೈಟ್ ಆಫ್ ಪೆಂಟಿಕಲ್ಸ್ ಅಂದರೆ ಈ ವ್ಯಕ್ತಿ ನಿಮ್ಮ ಸು ನಿಮ್ಮ ಒಂದು ಲೈಫಲ್ಲಿ ಒಂದು ಸ್ಲೋ ಫೇಸ್, ಅವ್ರಿಗೇನೋ ಒಂದು ಡಿಸಿಷನ್ ಅನ್ನುವಂಥದ್ದು ಹೇಳ್ತಿಲ್ಲ. ಅವ್ ಅವರ ಕಡೆಯಿಂದ ನಿಮಗೆ ಯಾವ ಒಂದು ರೆಸ್ಪಾನ್ಸ್ ಅನ್ನುವಂಥದ್ದು ಪ್ರಾಪರಾಗಿ ಬರ್ತಿಲ್ಲ. ಅವರು ಇವತ್ತಿರಂಗೆ ನಾಳೆ ಇರೋದೇ ಇಲ್ಲ ನಿಮ್ಮ ಒಂದು ಲೈಫಲ್ಲಿ. ಸೊ ಈ ವ್ಯಕ್ತಿ ತುಂಬಾ ಬದಲಾಗಿದ್ದಾರೆ ಅಥವಾ ನಿಮ್ಮ ಜೊತೆ ಸ್ಟಾರ್ಟಿಂಗಲ್ಲಿ ಇದ್ದಂಗೆ ಇಲ್ಲ ಅನ್ನೋ ಒಂದು ಫೀಲಿಂಗ್ ನಿಮಗೆ. ಒಂದು ಸ್ಲೋ ಫೇಸ್ ಅಂದರೆ ಜೀವನದಲ್ಲಿ ಏನೋ ಒಂದು ನಡೀತಾ ಇದೆ, ಆದರೆ ಅದರಲ್ಲಿ ಒಂದು ಕ್ಲಾರಿಟಿ ಇಲ್ಲ, ಒಂದು ಪರ್ಪಸ್ ಇಲ್ಲ, ಅಥವಾ ಒಂದು ಏನೋ ಅರ್ಥ ಆಗ್ತಿಲ್ಲ ಅನ್ನುವಂಥದ್ದು ನನಗೆ ಕಾಣಿಸ್ತಾ ಇರೋದು. ಅಂದರೆ ಸಿಚುವೇಶನಲ್ಲಿ ಒಂದು ಡಿಸಿಷನ್ ಮಾಡುವಂಥ ಒಂದು ಶಕ್ತಿ ಇಲ್ಲ. ಇಲ್ಲಿ ನೋಡಿ, ಟೆಂಪ್ರೆನ್ಸ್ ಅಂತ ಬಂದಾಗ ನಿಮ್ಮ ಮತ್ತು ಅವರ ಮಧ್ಯ ಒಂದು ಕಾನ್ವರ್ಸೇಷನ್ ಅಥವಾ ಒಂದು ಮಾತುಕತೆ ಅನ್ನುವಂಥದ್ದು ಕಾಣಿಸ್ತಾ ಇಲ್ಲ, ತುಂಬ ಕ್ಲಾರಿಟಿಯಾಗಿಲ್ಲ. ಅವ್ರು ನಿಮಗೆ ಏನೊಂದು ಹೇಳ್ತಾ ಇಲ್ಲ, ಅಥವಾ ನೀವು ನೀವು ಅವ್ರಿಗೋಸ್ಕರ ಕಾಯ್ತಿದ್ರು ಕೂಡ ಆ ವ್ಯಕ್ತಿ ನಿಮ್ಮ ಹತ್ರ ಕರೆಕ್ಟಾಗಿ ಮಾತಾಡಿ ಈ ಒಂದು ರಿಲೇಷನ್ಶಿಪ್ನ ಸರಿ ಮಾಡ್ಕೊಳ್ಳೋದಕ್ಕೆ ಅವರು ಕೂಡ ರೆಡಿಯಾಗಿಲ್ಲ ಅನ್ನೋದು ಕಾಣಿಸ್ತಾ ಇರೋವಂಥದ್ದು. ಮತ್ತು ನೀವು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇರೋವಂಥದ್ದು, ತುಂಬ ಪೇಷನ್ಸಿಂದ ತಾಳ್ಮೆಯಿಂದ ವೆಯ್ಟ್ ಮಾಡ್ತಿದ್ದೀರಾ. ಇವತ್ತೋ ನಾಳೆನೋ ಬಂದೇ ಬರ್ತಾರೆ, ಇವ್ರು ಬಂದರೆ ನಾನು ತುಂಬ ಖುಷಿಯಾಗಿರ್ತೀನಿ, ನಾನು ನೆಮ್ಮದಿಯಾಗಿರ್ತೀನಿ, ನಾನು ಇವ್ರ ಹತ್ರ ಮಾತಾಡೋಣ, ಇವ್ರ ಹತ್ರ ಎಲ್ಲನೂ ಸರಿ ಮಾಡ್ಕೊಳ್ಳೋಣ, ಇವ್ರ ಲೈಫಲ್ಲಿ ಏನೇ ಇದ್ರೂ ಕೂಡ ಅದನ್ನು ತಿಳ್ಕೊಂಡು ಅದನ್ನು ರಿಸಾಲ್ವ್ ಮಾಡಿಕೊಂಡು ನಾನು ತುಂಬ ಚೆನ್ನಾಗಿ ಇರಬಹುದು ಅನ್ನೋವಂಥದ್ದು ಇಲ್ಲಿ ಕಾಣಿಸ್ತಾ ಇರೋವಂಥದ್ದು. ಮತ್ತು ನಿಮಗೆ ತುಂಬಾ ಕನಸುಗಳಿದೆ. ಅಂದರೆ ಈ ವ್ಯಕ್ತಿ ಬರಲಿ, ಇವ್ರು ಇವ್ರು ನನ್ನ ಜೊತೆ ಇದ್ದರೆ ನಾನು ಒಂಥರ ಒಂದು ಫ್ಯಾಮಿಲಿ ಥರ ಇರುತ್ತೆ, ನಾನು ಮುಂದೆ ತುಂಬಾ ಖುಷಿಯಾಗಿರ್ತೀನಿ ಅನ್ನೋವಂಥದ್ದು ನಿಮಗೆ. ಬಟ್ ಇಲ್ಲಿ ಇನ್ನೊಂದೇನು ಅಂತ ಅಂದರೆ, ಈ ವ್ಯಕ್ತಿ ಒಂದು ಫ್ಯಾಮಿಲಿಗೋಸ್ಕರನೇ ನಿಮ್ಮನ್ನ ಕೂಡ ಬಿಟ್ಟಿರೋ ಥರ ಕಾಣಿಸ್ತಾ ಇದೆ. ಅವರ ಒಂದು ಹಣಕಾಸಿಗೆ ಅಥವಾ ಅವರ ಒಂದು ಫ್ಯಾಮಿಲಿಗೋಸ್ಕರ ನಿಮ್ಮಿಂದ ದೂರ ಆಗಿರೋ ಅಂಥದ್ದು ಅನ್ನೋದು ಕಾಣಿಸ್ತಾ ಇರೋ ಅಂಥ. ಸೊ ಇಲ್ಲಿ ಕೆಲವೊಬ್ಬರಿಗೆ ಒಂದು ರಿಲೇಷನ್ಶಿಪ್ ಪ್ರಾಬ್ಲಮ್ ಇರುವಂಥದ್ದು ಕಾಣಿಸ್ತಾ ಇದೆ. ಅಂದರೆ ಅವರ ಒಂದು ಫ್ಯಾಮಿಲಿಗೋಸ್ಕರ ಅವರು ನಿಮ್ಮನ್ನ ಬಿಟ್ಟಿರೋ ಥರ, ಅಥವಾ ಅವರು ಒಂದು ಹಣಕಾಸಿನ ಪರಿಸ್ಥಿತಿ, ಫಿನಾನ್ಷಿಯಲ್ ಸ್ಟೇಟಸ್ಗೋಸ್ಕರ ನಿಮ್ಮನ್ನ ಬಿಟ್ಟಿರೋ ಥರ. ಸೊ ಈ ವ್ಯಕ್ತಿ ನಿಮಗೆ ತುಂಬಾ ಕಮಿಟ್ಮೆಂಟ್ ಕೊಟ್ಟಿದ್ರು ಕೂಡ ಸದ್ಯದ ಪರಿಸ್ಥಿತಿಯಲ್ಲಿ ಈ ಪರ್ಸನ್ಗೆ ಅವರ ಒಂದು ಫ್ಯಾಮಿಲಿನೇ ಇಂಪಾರ್ಟೆಂಟ್ ಆಗಿರೋ ಅಂತೆ ಕಾಣಿಸ್ತಾ ಇದೆ. ಸೊ ಅದರಿಂದ ಈ ವ್ಯಕ್ತಿ ನಿಮಗೆ ಕಮಿಟ್ಮೆಂಟ್ ಕೊಡೋದಕ್ಕೆ ಒಪ್ಕೊಂಡಿಲ್ಲ ಅನ್ನುವಂಥದ್ದು ಈ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ ಗೊತ್ತಾಗ್ತಾ ಇರೋವಂಥದ್ದು. ಮತ್ತು ಇಲ್ಲಿ ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿದೆ ಅಂತ ಅಂದರೆ ಈ ವ್ಯಕ್ತಿಗೆ ನಿಮ್ಮ ಹತ್ರ ಏನೋ ಹೇಳ್ಕೋಬೇಕು ಅಂತ ಇದೆ, ಆದರೆ ಹೇಳ್ಕೊಳ್ಳೋದಕ್ಕೆ ರೆಡಿ ಆಗಿಲ್ಲ. ಮತ್ತು ನೀವು ಈ ಪರ್ಸನ್ಗೆ ವೆಯ್ಟ್ ಮಾಡ್ತಾನೇ ಇದ್ದೀರಾ, ನಿಮ್ಮ ತಾಳ್ಮೆ ತುಂಬಾ ತುಂಬಾ ತಾಳ್ಮೆಯಿಂದ ವೆಯ್ಟ್ ಮಾಡ್ತಿದ್ದೀರಾ. ಆದರೆ ಈ ಪರ್ಸನ್ ಮಾತ್ರ ಆ ಒಂದು ಡಿಸಿಷನ್ ಕೊಟ್ಟು ನಿಮ್ಮ ಒಂದು ಲೈಫಲ್ಲಿ ಮುಂದೆ ಏನು ಮಾಡಬಹುದು ಈ ಒಂದು ರಿಲೇಷನ್ಶಿಪ್ಪಲ್ಲಿ ಅನ್ನೋ ಒಂದು ಕನ್ಫರ್ಮೇಷನ್ ಕೊಡ್ತಾ ಇಲ್ಲ. ಅವರು ಎರಡರ ಮಧ್ಯದ, ಅಂದರೆ ಅವರ ಫ್ಯಾಮಿಲಿ ಆಗಿರ್ಬೋದು, ಅವರ ಹಣಕಾಸು ಆಗಿರ್ಬೋದು, ಅಥವಾ ನೀವಾಗಿರ್ಬೋದು, ಅವ್ರಿಗೆ ಒಂದು ಜಗ್ಲಿಂಗ್ ಮಾಡ್ತಿದ್ದಾರೆ ಅಂತ ಅಂದರೆ ಅವ್ರಿಗೆ ಹ್ಯಾಂಡಲ್ ಮಾಡೋದಕ್ಕಾಗ್ತಿಲ್ಲ. ಯಾವುದನ್ನು ಸರಿಯಾಗಿ ತೂಗಿಸ್ಕೊಂಡು ಸರಿ ಮಾಡ್ಕೊಳ್ಳೋ ಅಂಥ ಶಕ್ತಿ ಅವ್ರ ಕೈಯಲ್ಲಿ ಈಗಿಲ್ಲ. ಸೊ ಈ ಪರ್ಸನ್ ಬರ್ತಾರಾ ಅಂತ ಅಂದರೆ ಡೆಫಿನೆಟ್ಲಿ ಜಡ್ಜ್ಮೆಂಟ್ ಕಾರ್ಡ್ ಅಂತ ಬಂದಾಗ ಅವ್ರಿಗೆ ಒಂದು ಅವೇಕನಿಂಗ್ ಆಗುತ್ತೆ, ಅವ್ರಿಗೆ ಒಂದು ಅರ್ಥ ಆಗುತ್ತೆ. ಇವ್ರಿಗೆ ಯಾರೋ ಬೇರೆಯವರಿಂದ ಆದರೂ ಇವ್ರಿಗೆ ಅರ್ಥ ಆಗುವಂಥದ್ದು, ಅಥವಾ ಇವರು ಬೇರೆಯವರಿಂದ ಇವ್ರಿಗೆ ನಾನು ಈ ಥರ ಮಾಡಬಾರ್ದಿತ್ತು, ನಾನು ಮಾಡಿದ ತಪ್ಪು ಅಂತ ಇವ್ರಿಗೆ ಅರ್ಥ ಆಗುವಂಥದ್ದು ಏನೋ ಒಂದು ಇವ್ರಿಗೆ ಅವೇಕನಿಂಗ್ ಆಗುತ್ತೆ. ಒಂದು ಲೈಫಲ್ಲಿ ಇವ್ರಿಗೆ ಒಂದು ಅವೇಕನಿಂಗ್ ಅಂತ ಅಂದರೆ ಇವ್ರಿಗೆ ಒಂದು ರಿಯಲೈಸೇಷನ್ ಆಗುತ್ತೆ, ನಾನು ಮಾಡಿದ ತಪ್ಪು, ನಾನು ಇವ್ರಿಗೆ ಕಮಿಟ್ಮೆಂಟ್ ಕೊಡಬೇಕಿತ್ತು, ನಾನು ಇವ್ರಿಗೆ ತುಂಬಾ ಆಸೆ ಎಲ್ಲ ತುಂಬಿಸಿ ಈಗ ಸಡನ್ನಾಗಿ ಈ ಒಂದು ರಿಲೇಷನ್ಶಿಪ್ಪಿಂದ ಹೊರಗಡೆ ಹೋದರೆ ನಾನು ತಪ್ಪು ಅಂತ ಅನ್ನಿಸ್ಕೊಂಬಿಡ್ತೀನಿ, ಇವ್ರಿಗೊಂದು ಕ್ಲಾರಿಟಿ ಕೊಡಬೇಕು, ಯು ಅಥವಾ ನಾನು ರೀಯೂನಿಯನ್ ಆಗಬೇಕು ಅಥವಾ ರೀಕನ್ಸೈಲೇಷನ್ ಆಗಬೇಕು ಅಂತ ಅಂದ್ಬಿಟ್ಟು ಅವ್ರಿಗೆ ಅನ್ನಿಸ್ತಾ ಇರೋವಂಥದ್ದು. ಸೊ ಸದ್ಯದ ಪರಿಸ್ಥಿತಿಯಲ್ಲಿ ಈ ವ್ಯಕ್ತಿ ತುಂಬಾ ಚಾಲೆಂಜಸ್ಸಸ್ ಅಂದರೆ ತುಂಬ ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿ ಇಲ್ಲ ಅವ್ರಿಗೂ ಕೂಡ. ಆದರೆ ಅರ್ಥ ಮಾಡಿಕೊಂಡು ಚೇಂಜ್ ಆಗಿ ಅವರು ನಿಮ್ಮ ಹತ್ರ ಬರೋವಂಥ ಎಲ್ಲ ಸಾಧ್ಯತೆಯೂ ಕೂಡ ಇರೋ ಹಾಗೆ ಕಾಣಿಸ್ತಾ ಇದೆ. ಸೊ ಪ್ರೆಸೆಂಟ್ ಫೀಲಿಂಗ್ ನಿಮ್ದು ಏನೇ ಆಗಿದ್ರೂ ಆ ವ್ಯಕ್ತಿ ಇದಕ್ಕೆ ಒಂದು ಕ್ಲಾರಿಟಿ ಕೊಡೋ ಹಾಗೆ ಕಾಣಿಸ್ತಾ ಇರೋದು. ಕೆಲವೊಂದು ರಿಲೇಷನ್ಶಿಪ್ಪಲ್ಲಿ ರೀಕನ್ಸಲೇಷನ್ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಮತ್ತು ನೀವು ಈ ಒಂದು ರಿಲೇಷನ್ಶಿಪ್ಪಲ್ಲಿ ವೆಯ್ಟ್ ಏನು ಮಾಡ್ತಿದ್ದೀರಾ, ಇನ್ನೂ ಕೆಲವೊಂದು ದಿನ ಇನ್ನೂ ಇನ್ನಷ್ಟು ದಿನ ನೀವು ವೆಯ್ಟ್ ಮಾಡಿದ್ರೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಸಕ್ಸಸ್ ಅನ್ನೋದು ನಿಮ್ಮ ಕಡೆ ಆಗುತ್ತೆ ಅಂತ ಅಂದ್ಬಿಟ್ಟು ನೋಡಿ. Stay optimis optimistic about your love life ಅಂತ ಅಂದರೆ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ನಿಮ್ಮ ಒಂದು ಲೈಫಲ್ಲಿ ಎಲ್ಲ ಪಾಸಿಟಿವೇ ಆಗುತ್ತೆ. ಸೊ ನೀವು ಅಂದ್ಕೊಂಡಿದ್ದು ನಿಮಗೆ ಸಿಗುತ್ತೆ. ಸೊ ಯಾವಾಗಲೂ ಪಾಸಿಟಿವ್ ಆಗೇ ಇರಿ ಅಂತ ಅಂದ್ಬಿಟ್ಟು. ಆಮೇಲೆ ಯಾರಾದರೂ ಏನಾದರೂ ನಿಮಗೆ ಮೋಸ ಮಾಡಿದರು ಅಥವಾ ಬೇಜಾರು ಮಾಡಿಸಿದ್ರು ಅವ್ರನ್ನ ಫರ್ಗಿವ್ ಮಾಡಿ, ಅವ್ರನ್ನ ರಿಲೀಸ್ ಮಾಡಿ. ಅದರಿಂದ ನೀವು ಬೇಗ ಹೀಲ್ ಆಗಿ ಗುಣ ಆಗಿ ನಿಮ್ಮ ಪಾಸ್ಟಲ್ಲಿ ಏನಾಯಿತೋ ಅದನ್ನು ಮರೆತು ಪ್ರೆಸೆಂಟ್ ಮತ್ತು ಫ್ಯೂಚರ್ ಬಗ್ಗೆ ಥಿಂಕ್ ಮಾಡಿ ಅಂತ ಅಂದ್ಬಿಟ್ಟು ಏಂಜಲ್ಸ್ ಹೇಳ್ತಿದ್ದಾರೆ. ಸೊ ಈ ಒಂದು ಓವರ್ ಆಲ್ ರೀಡಿಂಗಲ್ಲಿ ನಿಮ್ಮ ಪರ್ಸನ್ಗೆ ನೀವು ವೆಯ್ಟ್ ಮಾಡ್ತಿದ್ದೀರಾ, ಅವರಿಂದ ನಿಮಗೆ ಒಂದು ಕ್ಲಾರಿಟಿ ಬೇಕು, ಒಂದು ಕಮ್ಯುನಿಕೇಷನ್ ಅನ್ನುವಂಥದ್ದು ಬೇಕು ಅಂತ ಅಂದರೆ ಡೆಫಿನೆಟ್ಲಿ ನಿಮ್ಮ ಪರ್ಸನಿಂದ ನಿಮಗೆ ಅದು ಸಿಗುತ್ತೆ. ಈ ಈ ಒಂದು ವ್ಯಕ್ತಿ ಮತ್ತೆ ನಿಮ್ಮ ಲೈಫಲ್ಲಿ ಕಮ್ ಬ್ಯಾಕ್ ಮಾಡ್ತಾರೆ. ಸೊ ನೀವು ವೆಯ್ಟ್ ಮಾಡಿ, ಅವ್ರು ನಿಮ್ಮ ಹತ್ರ ಬಂದು ಎಲ್ಲನೂ ಹೇಳಿ ನಿಮಗೆ ಒಂದು ಆತ್ಮವಿಶ್ವಾಸ ಕೊಟ್ಟು ನಿಮಗೆ ಕಾನ್ಫಿಡೆಂಟ್ ಕೊಟ್ಟು ನಿಮ್ಮ ಲೈಫಲ್ಲಿ ಇರೋ ಹಾಗೆ ಆಗುತ್ತೆ. Thank you. ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಗಿದ್ರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.